ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಇದೀಗ ಮ್ಯೂಚುವಲ್ ಫಂಡ್ಸ್ ಲೋಕಪ್ರಿಯವಾಗಿದೆ, ಯಾಕೆಂದರೆ ಅದನ್ನು ಸುರಕ್ಷಿತವೆನ್ನಲಾಗಿದೆ. ಮ್ಯೂಚುವಲ್ ಫಂಡ್ ಖರೀದಿಸುವ ಸರಾಸರಿ ಜನರು ಟ್ಯಾಕ್ಸ್ ಸಂದಾಯ ಮತ್ತು ಮಾರ್ಗೇಜ್ ತುಂಬಿಸುವುದಕ್ಕೆ, ತಮ್ಮ ಮಕ್ಕಳ ಕಾಲೇಜು ಶಿಕ್ಷಣ ಮತ್ತು ಕ್ರೆಡಿಟ್ ಕಾರ್ಡ್ನ ಸಾಲವನ್ನು ತೀರಿಸುವುದಕ್ಕೆ ಶ್ರಮ ಪಡುತ್ತಾ ವ್ಯಸ್ತರಾಗಿ ಹೋಗುತ್ತಾರೆ. ಅವರಿಗೆ ಹೂಡಿಕೆಯ ಅಧ್ಯಯನಕ್ಕೆ ಸಮಯವೇ ಇರುವುದಿಲ್ಲ. ಹಾಗಾಗಿ ಅವರು ಯಾವನೇ ಮ್ಯೂಚುವಲ್ ಫಂಡ್ನಲ್ಲಿ ವಿಶೇಷ ಜ್ಞಾನ ಮೇಲೆ ಭರವಸೆ ಇಟ್ಟಿರುತ್ತಾರೆ. ಅದರ ಜೊತೆಗೆ ಯಾಕೆಂದರೆ ಮ್ಯೂಚುವಲ್ ಫಂಡ್ನಲ್ಲಿ ಬೇರೆ ಬೇರೆ ಪ್ರಕಾರದ ಹೂಡಿಕೆಗಳಾಗಿರುತ್ತವೆ. ತಮ್ಮ ಹಣ ಸುರಕ್ಷಿತವಾಗಿದೆ ಎಂದು ತಿಳಿಯುತ್ತಿದ್ದಾರೆ, ಯಾಕೆಂದರೆ ಅದು ಡೈವರ್ಸಿಫೈಡ್ ಆಗಿದೆ. ಈ ಶಿಕ್ಷಿತ ಮಧ್ಯವರ್ಗೀಯ ಜನರು ಮ್ಯೂಚುವಲ್ ಫಂಡ್ ಬ್ರೋಕರ್ಸ್ ಮತ್ತು ವಿತ್ತೀಯ ನಿಯೋಜಕರ ಮೂಲಕ ಹಾರಾಡಲಾದ ಮಾನ್ಯತೆಯ ಮೇಲೆ ನಂಬಿಕೆಯಿರಿಸುತ್ತಾರೆ. ಆಟವನ್ನು ಸುರಕ್ಷಿತವಾಗಿ ಆಡು, ಗಂಡಾಂತರದಿಂದ ರಕ್ಷಿಸಿಕೊ. ನಿಜವಾದ ವಿಡಂಬನೆ ಅಂದರೆ ಶುರುವಿನಿಂದಲೇ ವಿತ್ತೀಯ ಶಿಕ್ಷಣದ ಕೊರತೆಯಿಂದ ಆ ಗಂಡಾಂತರ ಉತ್ಪನ್ನವಾಗಿರುತ್ತದೆ. ಅದನ್ನು ಮಧ್ಯವರ್ಗೀಯ ಜನರು ಎದುರಿಸುತ್ತಾರೆ. ಅವರು ಆಟವನ್ನು ಸುರಕ್ಷಿತವಾಗಿ ಯಾಕಾಗಿ ಆಡುತ್ತಾರೆ ಅಂದರೆ ಅವರ ಆರ್ಥಿಕ ಸ್ಥಿತಿ ಸರ್ವಶ್ರೇಷ್ಠ ರೂಪದಿಂದ ನೆಲಕಚ್ಚಿರುತ್ತಾರೆ. ಅವರ ಬ್ಯಾಲೆನ್ಸ್ ಶೀಟ್ಸ್ ನಿಜಕ್ಕೂ ಸಮತೋಲನದಲ್ಲಿ ಇರುವುದಿಲ್ಲ. ಅದರ ಬದಲು ಅದು ಜವಾಬ್ದಾರಿಗಳಿಂದ ತುಂಬಿ ಹೋಗಿರುತ್ತದೆ ಮತ್ತು ಅದರಲ್ಲಿ ಆದಾಯ ನೀಡುವ ನೈಜ ಸಂಪತ್ತು ಇರುವುದಿಲ್ಲ. ಸಾಮಾನ್ಯವಾಗಿ ಅವರ ಆದಾಯದ ಮೂಲ ಸ್ರೋತ ವೇತನವಾಗಿರುತ್ತದೆ. ಅವರ ಜೀವನ ಪೂರ್ತಿಯಾಗಿ ಅವನ ಯಜಮಾನನ ಮೇಲೆ ಅವಲಂಬಿತವಾಗಿರುತ್ತದೆ. ಹಾಗಾಗಿ ಜೀವನದಲ್ಲಿ ನಿಜವಾದ ಒಂದು ಅವಕಾಶ ಎದುರಾದಾಗ ಈ ಜನರು ಅದರ ಲಾಭವನ್ನು ಪಡೆಯಲಾಗುವುದಿಲ್ಲ. ಯಾಕೆಂದರೆ ಅವರು ಬಹಳ ಕಠಿಣ ಪರಿಶ್ರಮ ಪಡುತ್ತಿದ್ದಾರೆ, ಅತಿ ಹೆಚ್ಚು ಟ್ಯಾಕ್ಸನ್ನು ಸಂದಾಯ ಮಾಡುತ್ತಿದ್ದಾರೆ ಮತ್ತು ಕುತ್ತಿಗೆಯವರೆಗೂ ಸಾಲದಲ್ಲಿ ಮುಳುಗಿರುತ್ತಾರೆ. ಹೇಗೆಂದರೆ ನಾನು ಈ ಭಾಗದ ಶುರುವಿನಲ್ಲಿ ಹೇಳಿದ್ದೆ, ಬಹಳ ಮಹತ್ವಪೂರ್ಣವಾದ ನಿಯಮವೆಂದರೆ ಯಾವುದೇ ಸಂಪತ್ತು ಮತ್ತು ಜವಾಬ್ದಾರಿಯ ನಡುವಿನ ವ್ಯತ್ಯಾಸವನ್ನು ತಿಳಿಯಬೇಕು. ಒಮ್ಮೆ ನೀವು ವ್ಯತ್ಯಾಸವನ್ನು ತಿಳಿದಿದೆ ಅದಲ್ಲಿ ಆಮೇಲೆ ನೀವು ಆದಾಯ ನೀಡುವ ಸಂಪತ್ತನ್ನೇ ಖರೀದಿಸಲು ನೀವು ಮುಂದಾಗುತ್ತೀರಿ. ಇದು ಶ್ರೀಮಂತರಾಗುವ ಶುರುವಿನ ಒಂದು ಅತ್ಯಂತ ಉತ್ತಮ ವಿಧಾನ. ಹಾಗೆ ಮಾಡಿದಾಗ ನಿಮ್ಮ ಸಂಪತ್ತಿನ ಕಾಲಂ ಹೆಚ್ಚುತ್ತಾ ಹೋಗುತ್ತದೆ. ಜವಾಬ್ದಾರಿ ಮತ್ತು ಖರ್ಚುಗಳನ್ನು ಕಡಿತಗೊಳಿಸಿ ಆ ಮೂಲಕ ಸಂಪತ್ತಿನ ಕಾಲಂನಲ್ಲಿ ಹೆಚ್ಚು ಹಣವನ್ನು ಹಾಕಲು ಸಾಧ್ಯವಾಗುತ್ತದೆ.
ನಿಮ್ಮ ಸಂಪತ್ತಿನ ಅಡಿಪಾಯ ಎಷ್ಟೊಂದು ಸಬಲವಾಗಿ ಬಿಡುತ್ತದೆ ಅಂದರೆ ನೀವು ಗಂಡಾಂತರದ ಹೂಡಿಕೆಯುತ್ತ ಹಿಡಿದು ಅಪರಿಮಿತ ಲಾಭವನ್ನು ಪಡೆಯಲು ನೀವು ಸಮರ್ಥರಾಗಿರುತ್ತೀರಿ. ಅಂದರೆ 5,000 ರೂಪಾಯಿ ಡಾಲರ್ನ ಹೂಡಿಕೆ ಬೇಗನೆ 10 ಲಕ್ಷ ಡಾಲರ್ ಅಥವಾ ಅದಕ್ಕೂ ಹೆಚ್ಚು ಆಗಿಬಿಡುತ್ತದೆ. ಅಂತಹ ಹೂಡಿಕೆಯನ್ನು ಮಧ್ಯಮ ವರ್ಗದವರನ್ನು ಗಂಡಾಂತರವೆಂದು ಕರೆಯುತ್ತಾರೆ. ವಿತ್ತೀಯವಾಗಿ ಶಿಕ್ಷಣ ಪಡೆದ ವ್ಯಕ್ತಿಯ ಅಂತಹ ಹೂಡಿಕೆ ಗಂಡಾಂತರದ್ದು ಆಗಿರುವುದಿಲ್ಲ. ಬೇರೆಯವರ ಮಾಡುವ ಹಾಗೆ ನೀವು ಅದನ್ನೇ ಮಾಡುವುದರಲ್ಲಿ ಕೆಳಗೆ ಕೊಟ್ಟಿರುವ ರೇಖಾಚಿತ್ರಗಳು ಸಿಗುತ್ತದೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.